ಬಾಶೆಲ್ ಮಿಷನ್ ಕೃಷಿ ಪ್ರೌಢ ಶಾಲೆಯ ವಿದ್ಯಾರ್ಥಿಗಳಿಂದ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ. ನಾವು ಶಾಲೆಯಲ್ಲಿ ಕಲಿತ ಹಿಂದಿನ ನೆನಪು ಮತ್ತೆ ಮರುಕಳಿಸಿದೆ. ಶಿಕ್ಷಕರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಅತ್ಯಂತ ಉನ್ನತ ಮಟ್ಟದಲ್ಲಿ ಬೆಳೆದಿದ್ದೇವೆ. ಯಾವಾಗಲೂ ಗುರುಗಳಿಗೆ ಗೌರವ ಕೊಡಬೇಕು ಎಂದು ಮಾಜಿ ನಗರಸಭಾ ಸದಸ್ಯ ಮಂಜುನಾಥ ಹೇಮಣ್ಣ ಮುಳಗುಂದ ಮಾತನಾಡಿದರು. ಅವರು ತಾವು ಕಲಿತ ಬೆಟಗೇರಿಯ ಬಾಶೆಲ್ ಮಿಷನ್ ಕೃಷಿ ಪ್ರೌಢ ಶಾಲೆಯಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಶಾಲೆಯ ಮುಖ್ಯೋಪಾಧ್ಯಾಯರಾದ ಜೇಸಿಕಾ ಡಿಕ್ರೂಜ್, ನಿವೃತ್ತ ಶಿಕ್ಷಕರಾದ ಸಂತೋಷ್ ನಂದಿಕೇಶ್ವರ ಅವರು ಮಾತನಾಡಿ, ಎರಡು ಸಾವಿರ ಒಂದು ಎರಡು ಸಾವಿರ ಎರಡನೇ ಸಾಲಿನ ವಿದ್ಯಾರ್ಥಿಗಳು ಇಪ್ಪತ್ತೈದು ವರ್ಷಗಳ ನಂತರವೂ ತಾವು ಕಲಿತ ಶಾಲೆಯಲ್ಲಿ ಗುರುವಂದನ ಕಾರ್ಯಕ್ರಮ ಹಮ್ಮಿಕೊಳ್ಳುವುದರ ಜೊತೆಗೆ ಎರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗಾರ್ಡನ್ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಶಿಕ್ಷಕರಾದ ಗೀತಾ ಗುಂಡಿ, ಶೈಲಜಾ ಗೌಡರ, ಮೋಹನ ಹುಲಕೋಟಿ, ಅನಿತಾ ಆಸಂಗಿ, Rosalin Jacqueline, Rachel Nandikeshwara, S Pushparani, Shrimati Divya Kinagi, Shrimati Bhagya P B, Balappa Jogina, Mantesh Channadasara, Maheshwari, M S Gowdara ಮುಂತಾದವರು ಉಪಸ್ಥಿತರಿದ್ದರು.
ಸಾಕು. ನನ್ನ ಪ್ರಿಯನೇ, ನನ್ನ ಪ್ರಾಣನೇ, ನಿನ್ನಾರಾಧಿಸುವೆ. ನನ್ನ ಜೀವವೇ, ನನ್ನ ಸ್ನೇಹವೇ, ನಿನ್ನನ್ನಾರಾಧಿಸುವೆ. ನನ್ನ ಪ್ರಿಯನೇ, ನನ್ನ ಪ್ರಾಣನೇ, ನಿನ್ನನ್ನಾರಾಧಿಸುವೆ. ನನ್ನ ದೇವಾ, ಆನಂದವೇ, ನಿಮ್ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ಆನಂದವೇ, ನಿಮ್ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವ, ತಂದೆ ದೇವ, ನನ್ನ ಸರ್ವ ನೀನಯ್ಯ, ನೀನಿದ್ದರೆ ನನಗೆ ಸಾಕು. ತಂದೆ ದೇವ, ತಂದೆ ದೇವ, ನನ್ನ ಸರ್ವ ನೀನಯ್ಯ, ನೀನಿದ್ದರೆ ನನಗೆ ಸಾಕು.
ಮುಖಾಂತರ ಕಾರ್ಯಕ್ರಮ ಉದ್ಘಾಟನೆಗೆ ಜೋರಾದ ಚಪ್ಪಾಳೆ ಬರಲಿ. ಏ ಹೊಟ್ಟೆ ಹಸ್ತತನ ಎಲ್ಲರಿಗೂ? ಉಪ್ಪಿಟ್ಟು ಕರಗೈತಿ.
ಬನ್ನಿರೋ, ಹೊಸ ನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ಮಣ್ಣಿನ ಋಣವ ತೀರಿಸೋಣ ಬನ್ನಿರೋ. ಮಣ್ಣಲ್ಲಿ ಮಣ್ಣಾಗಿ ಹಣ್ಣಾದವರ, ಮಣ್ಣಲ್ಲಿ ಮಣ್ಣಾಗಿ ಹಣ್ಣಾದವರ, ಕಸವನ್ನೇ ಒತ್ತು ತಿಂದು ಬೆಳೆದವರ, ಕಸವನ್ನೇ ಒತ್ತು ತಿಂದು ಏ ಮಣ್ಣಲ್ಲಿ ಮಣ್ಣಾಗಿ ಹಣ್ಣಾದವರ, ಮಣ್ಣಲ್ಲಿ ಮಣ್ಣಾಗಿ ಕಸವನ್ನೇ ಒತ್ತು ತಿಂದು ಬೆಳೆದವರ, ಕಸವನ್ನೇ ಒತ್ತು ತಿಂದು ಬೆಳೆದವರ, ಬೆವರಿನ ಬೆಲೆಯ ನೀವು ಕಾಣಿರೋ, ಅವರ ಬೆವರಿನ ಬೆಲೆಯ ನೀವು ಕಾಣಿರೋ, ದುಡಿಯುವರ ಧ್ವನಿಯಾಗಿ ನಿಲ್ಲಿರೋ, ನೀವು ದುಡಿಯುವರ ಧ್ವನಿಯಾಗಿ ನಿಲ್ಲಿರೋ. ಹಾ ಬನ್ನಿರೋ ಬನ್ನಿರೋ ಆಹ ಹೊಸ ನಾಡ ಕಟ್ಟೋಣ ಬನ್ನಿರೋ.
ನೀವು ಕೊಟ್ಟಂತ ಆ ವಿದ್ಯೆ ಭಿಕ್ಷೆ, ನೀವೇ ಕಲಿಸಿದಂತ ಆ ವಿದ್ಯೆ ಭಿಕ್ಷೆ, ನಾವು ಇಪ್ಪತ್ತೈದು ವರ್ಷಗಳ ಹಿಂದೆನೆ ನೀವೇ ಕಲಿಸಿದಂತ ಪಾಠ ತಲೆಯಲ್ಲಿ ಇಟ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿವೆ. ನಾವು ಜಿಗುಪ್ಸೆ ಆದಾಗ ನಮ್ಮ ಆತ್ಮಸ್ಥೈರ್ಯವನ್ನು ಯಾವುದಕ್ಕೂ ಎದೆಗುಂದಬೇಡ್ರಿ. ನಿಮ್ ನಮ್ಮೆಲ್ಲರ ಶಿಕ್ಷಕರ ಆಶೀರ್ವಾದ ಐತಿ. ಶಿಕ್ಷಕರು ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಕೂಡ ಆ ಏನು ಹದಿನಾರನೇ ವಯಸ್ಸಿನಲ್ಲಿ ನಮಗೆ ಆತ್ಮಸ್ಥೈರ್ಯವನ್ನು ತುಂಬಿ ನಮಗೆ ಜ್ಞಾನದ ಮಂದಿರವನ್ನು ಕೊಟ್ಟಿರಿ. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಇಪ್ಪತ್ತೈದು ವರ್ಷಗಳ ಕಾಲ ಗತಿಸಿ ಹೋಯ್ತು. ನೀವೇ ಕಲಿಸಿದಂತ ವಿದ್ಯೆ ಭಿಕ್ಷೆಯನ್ನು ನಾವು ಆ ಜ್ಞಾನ ಮಂದಿರವನ್ನು ಇವತ್ತು ಆ ಜ್ಞಾನ ಮಂದಿರವನ್ನು ಹೊತ್ತು ತೊಂಬಂದಿವಿ ನಾವು. ಆ ಜ್ಞಾನ ಮಂದಿರವನ್ನು ನಾವೆಲ್ಲ ವಿದ್ಯಾರ್ಥಿಗಳು ಜ್ಞಾನದ ಬುತ್ತಿಯನ್ನು ಹೊತ್ತು ತಂದಿವ, ಎಲ್ಲರೂ ಸೇರಿ ಉಣಬಾರ್ನ ಅಂತ ಕೂಡ ಒಂದು ಕಾನ್ಸೆಪ್ಟ್ ಅನ್ನು ಮಾಡಿಕೊಂಡು ಇವತ್ತ ಆ ಜ್ಞಾನದ ಬುತ್ತಿಯನ್ನು ಹೊತ್ತು ಬಂದೀವಿ. ಶಿಕ್ಷಕರಿಂದ ಆ ಜ್ಞಾನದ ಬುತ್ತಿಯನ್ನು ಕೂಡ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಆ ಜ್ಞಾನದ ಬುತ್ತಿಯನ್ನು ಕೂಡ ಎರಡ್ ಸಾವಿರ ಒಂದು ಎರಡ್ ಸಾವಿರ ಏಳನೇ ಸಾಲಿನ ವಿದ್ಯಾರ್ಥಿಗಳು ನೀವು ವಿದ್ಯೆ ಬುತ್ತಿಯನ್ನು ತಲೆ ಮೇಲೆ ಇಟ್ಕೊಂಡ್ಬಂದು ಆ ಶಿಕ್ಷಕರಿಗೆ ಅರ್ಪಿಸಿ ಆ ವಿದ್ಯೆಯ ಬುತ್ತಿಯ ಗಂಟನ್ನು ಶಿಕ್ಷಕರ ಕಡೆಯಿಂದ ಉದ್ಘಾಟನೆ ಮಾಡಿಸ್ಬೇಕಂತಂದು ಎಲ್ಲ ವಿದ್ಯಾರ್ಥಿಗಳು ಕೇಳ್ಕೊಂತೀನಿ. ಎಲ್ಲ ವಿದ್ಯೆಯ ಬುತ್ತಿಯನ್ನು ಕಲ್ತ್ಕೊಂಡ್ಬಂದಿವಿ. ಏನೇನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರಿ, I S officer ಆಗಿ ವಿದ್ಯಾರ್ಥಿಗಳು ಬರ್ಬೇಕಂತ ಕೇಳ್ಕೊತೀನಿ. ವಿದ್ಯೆಯ ಬುತ್ತಿಯನ್ನು ಹೊತ್ತು ತಂದೇವ, ಎಲ್ಲರೂ ಸೇರಿ ಉಣಬಾರೋಣ ಅನ್ನುವಂಗ ಆ ವಿದ್ಯೆ ಬುತ್ತಿಯನ್ನು ಹೊತ್ತು ತಂಬರುತ್ತಾರೆ. ಎಲ್ಲರೂ ಚಪ್ಪಾಳೆ ಮುಖಾಂತರ ಅವರಿಗೆ ಪ್ರೋತ್ಸಾಹಿಸಬೇಕಂತ ಕೇಳ್ಕೊತೀನಿ. ಜೋರಾದ ವಿದ್ಯೆಯ ಬುತ್ತಿಯನ್ನು ಕೂಡ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂತ ದೇಶಿಕಾ ದಿಗ್ಗೋಜ್ ಅವರು ಎಲ್ಲರೂ ಚಪ್ಪಾಳೆ ಮುಖಾಂತರ ವಿದ್ಯೆಯ ಬುತ್ತಿಯನ್ನು ಹೊತ್ತು ತಂದೇವ, ಎಲ್ಲರೂ ಕೂಡಿ ಉಣಬಾರೋಣ ಅಂತ ನಾವೆಲ್ಲರೂ.
ಏನು ನಮಗೆ ಪಾಠ ಮಾಡಿ ಅದನ್ನು ಕೂಡ ಮೆಲುಕು ಹಾಕಬೇಕಾಗಿದೆ. ಆ ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿವಿ. ಶಿಕ್ಷಕರೇ, ನೀವು ಪಾಠ ಮಾಡುವ ರೀತಿ, ನೀವು ಹಂಚುವ ಜ್ಞಾನ, ನೀವು ಮಾಡುವ ಆರೈಕೆ, ನೀವು ತೋರುವ ಪ್ರೀತಿ, ಇದೆಲ್ಲವೂ ಸೇರಿ ನಮ್ಮ ಅದ್ಭುತ ಭವಿಷ್ಯ ರೂಪಿಸುವ ನಿಮಗೆ ಕೋಟಿ ಕೋಟಿ ವಂದನೆಗಳನ್ನು ಕೂಡ ಅರ್ಪಿಸ್ತೀನಿ. ಸ್ಥಳೀಯವಾಗಿ ಇರುವಂಥ ಎಲ್ಲ ನನ್ನ ವಿದ್ಯಾರ್ಥಿಗಳು ಸೇರಿಕೊಂಡು, ಅದೇ ಬೇರೆ ಬೇರೆ ಸ್ಟೇಟ್ನಲ್ಲಿರುವಂಥ ನನ್ನ ಸ್ನೇಹಿತರು, ಬೇರೆ ಊರಿನಲ್ಲಿರುವಂಥ ಸ್ನೇಹಿತರು, ಅವರು ಸೇರಿಕೊಂಡು ಅವ್ರ ಫೋನ್ ಮುಖಾಂತರ ಮಾತಾಡಿ ಒಂದು ಹಂತಕ್ಕೆ ತಗೊಂಡು ನಾವೆಲ್ಲ ಸೇರಿ ಕಾರ್ಯಕ್ರಮವನ್ನು ಕೂಡ ರೂಪಿಸಿದ್ವಿ. ಆ ಕಾರ್ಯಕ್ರಮ ಇವತ್ತಿನ ದಿನಕ್ಕೆ ನಾಂದಿ ಹಾಡ್ತಾ ಇದೆ. ನಾವು ಎರಡು ಸಾವಿರ ಒಂದು ಎರಡನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಮುಗಿಸಿ ಇಂದಿಗೆ ಇಪ್ಪತ್ತೈದು ವರ್ಷಗಳ ಕಾಲ ಗತಿಸಿ ಹೋಯಿತು. ಆ ಇಪ್ಪತ್ತೈದು ವರ್ಷಗಳ ಕಾಲ ನಮ್ಮ ಸ್ನೇಹಿತರು ತಮ್ಮ ಜೀವನದಲ್ಲಿ ಯಾರು ಒಬ್ಬರು ಇಂಜಿನಿಯರ್ ಆಗ್ಯಾರ, ನಮ್ಮ ವಿಲ್ಸನ್ ಅವರು ಸೈನಿಕ ವೃತ್ತಿಯಲ್ಲಿ ಯೋಧರಾಗಿ ದೇಶ ಕಾಯುವ ಒಬ್ಬ ಸೈನಿಕನಾಗಿ ಕೆಲಸ ಮಾಡಿ ಬಂದನ, ಅದು ಕೂಡ ನಮಗೆ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ವಿಲ್ಸನ್ ಅವರು ಆ ದೇಶವನ್ನು ಕಾಯ್ದು ದೇಶದ ಸೇವೆ ಮಾಡಿ ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ನಾಗರಾಜ್ ಐಲಿ ಅವರು ಬಡತನ ರೇಖೆಯನ್ನು ಒದ್ದು ಅಂತ ಕಷ್ಟದ ಕಾಲಘಟ್ಟದಲ್ಲಿ ಆ ಬಡತನ ಒದ್ದು ಇವತ್ತ ಏರ್ಪೋರ್ಟ್ನಲ್ಲಿ ಕೂಡ ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗ್ಯಾರ.
ಅದು ಮೈಕ್ ತೆಗೀರಿ ತೆಳಗ್, ಆ ಮೈಕ್ ತೆಗಿ ತೆಳಗ್.
ಕೆಲವರು ಉದ್ಯೋಗದಲ್ಲಿ ದೊಡ್ಡ ದೊಡ್ಡ ಉದ್ಯೋಗಗಳು ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ತಮ್ಮ ತಮ್ಮ ಕಂಪ್ನಿಗಳಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ರಾಜಕಾರಣಿಗಳು, ನಾ ಹೇಳ್ಕೊಂಡು ನಾನು ರಾಜಕಾರಣಿಗಳು ರಾಜಕಾರಣಿಗಳಾಗ್ಯಾರ. ನಾವು ಇಷ್ಟೆಲ್ಲ ಆಗ್ಲಿಕ್ಕೆ ಕಾರಣ ಯಾರು? ಅವರೇನೋ ವಿದ್ಯೆ ಏನೋ ನಮಗೆ ಭಿಕ್ಷೆ ಕೊಟ್ಟರಲ್ಲ, ಆ ವಿದ್ಯೆಯ ಭಿಕ್ಷೆದಿಂದಲೇ ಕೂಡ ಇವತ್ತು ನಾವು ಇಂಥ ಮೆಟ್ಟಿಗೆ ಬಂದೀವಿ ಅಂತ ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಇವತ್ತು. ಅದೇ ರೀತಿಯಾಗಿ ಮಹಿಳೆಯರು ಕೂಡ ಬಹಳ ದೊಡ್ಡ ಪಾತ್ರ ಇತ್ತು. ಅವರು ಕೂಡ ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರ. ಕೆಲವೊಬ್ಬರು ಮನೆ ಕೆಲಸ ಹೌಸ್ ವೈಫ್ ಆಗಿದ್ದಾರ. ನಾವು ಇಪ್ಪತ್ತೈದು ವರ್ಷಗಳ ನಂತರ ಎಲ್ಲ ಸ್ನೇಹಿತರು ಕೂಡ ಇದ್ದೀವಿ ಅಂದ್ರೆ ಅದೊಂದು ದೊಡ್ಡ ಹಬ್ಬದ ಸಂಭ್ರಮ ನಮಗೆ. ಎಲ್ಲರೂ ಸಾಥ್ ಕೊಟ್ಟಿದ್ದಾರೆ ನಮಗೆ, ಯಾರೂ ಇಲ್ಲ ಅನ್ನಂಗಿಲ್ಲ. ಎಲ್ಲರೂ ಕೂಡ ಗುರುವಂದನ ಕಾರ್ಯಕ್ರಮಕ್ಕೆ ನಾವು ಒಟ್ಟಾರೆ ಸೇರಿ ಮಾಡೋಣ ಅಂತ ಕೂಡ ಹೇಳಿದ್ದಾರೆ. ಆ ನಿಟ್ಟಿನೊಳಗ ಎಲ್ಲ ಸ್ನೇಹಿತರು ಕೂಡ ಸಾಥ್ ಕೊಟ್ಟಿದ್ದಕ್ಕೆ ಇವತ್ತು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೀತಾ ಇದೆ.
ಶಿಕ್ಷಕರಿಗೆ ನಾನು ಈ ಮುಖಾಂತರ ಹೇಳೋದಕ್ಕೆ ಇಷ್ಟ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಯಾವ ರೀತಿ ತಾಯಿ ಮಗನ ಸಂಬಂಧ ಐತೆ ಅಂದ್ರೆ, ಮೊದಲ ಪಾಠಶಾಲೆ ನಮ್ಮ ತಾಯಿ ಆದ್ರೆ ಎರಡನೇ ತಾಯಿ ನಮ್ಮ ಶಿಕ್ಷಕರಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮಗೆ ಮನೆಯೊಳಗ ತಾಯಿ ಪಾಠ ಮಾಡಿದ್ರ ಸ್ಕೂಲ್ನಲ್ಲಿ ಶಿಕ್ಷಕರು ನಮ್ಮ ತಾಯಿ ರೂಪದಾಗಲಿ ಬಂದು ಅವ್ರು ಪಾಠ ಮಾಡ್ತಾರೆ. ಆ ಪಾಠದಿಂದ ಕೂಡ ಇವತ್ತು ನಮ್ಮ ಜೀವನದಲ್ಲಿ ಏನೇನೋ ಒಳ್ಳೆಯ ಕೆಲಸ ಕಾರ್ಯಗಳನ್ನ ತೊಡ್ಕೊಂಡಿವಿ. ಅದಕ್ಕೋಸ್ಕರ ಆ ಏನು ಜ್ಞಾನದ ಭಿಕ್ಷೆ ಏನಂತಂದ್ರೆ ನಾವು ಎಲ್ಲ ಅರ್ಥಕೊಂಡು ಇವತ್ತ ನಾವು ಬಾಳ್ಬೇಕಾಗೈತೆ ಅಂತ ಕೂಡ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನಾನು ಇದು ಮಾದರಿ ಆಗ್ಬೇಕು. ನಾವು ಯಾಕೆ ಈ ಸ್ಕೂಲ್ನಲ್ಲಿ ಮಾಡಬೇಕಂತ ಕೂಡ ತೀರ್ಮಾನ ಮಾಡಿದೀವಿ ಅಂದ್ರೆ, ಇಲ್ಲಿ ಕುಳಿತಿರುವಂತ ಏನೋ ಸಣ್ಣ ಪುಟ್ಟ ಪುಟಾಣಿ ಮಕ್ಕಳು, ಈಗಿರುವಂತ ಶಿಕ್ಷಕರಿಗೆ ನೀವು ಗೇಲಿ ಮಾಡ್ತಿರ್ಬೋದು, ಹಾಸ್ಯಾಸ್ಪದ ಮಾಡ್ತಿರ್ಬೋದು, ಏನೇನೋ ಮಾಡ್ತಿರ್ಬೋದು. ಆದರೆ ದಯಮಾಡಿ ಯಾವುದೇ ಕಾರಣಕ್ಕೂ ಶಿಕ್ಷಕರಿಗೆ ಗೇಲಿ ಮಾಡಬೇಡ್ರಿ, ಹಾಸ್ಯಾಸ್ಪದ ಮಾಡಬೇಡ್ರಿ. ನೀವೇನಾದರೂ ಶಿಕ್ಷಕರಿಗೆ ಅಗೌರವವಾಗಿ ನಡ್ಕೊಂಡ್ರೆ ನಿಮ್ಮ ಭವಿಷ್ಯ ರೂಪಿಸೋದು ಬಹಳ ಕಷ್ಟ ಆಗತ್ತಂತ ಕೂಡ ಈ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕೂಡ ಈ ಶಾಲೆ ಬಿಟ್ಟು ಹೋದ್ರ ಮುಂದೆ ಗೊತ್ತಾಗತ್ತೆ ಶಾಲೆಯ ಪ್ರೀತಿ, ಶಿಕ್ಷಕರ ಪ್ರೀತಿ ಏನನ್ನೋದು ಕೂಡ. ಆ ನಿಟ್ಟಿನೊಳಗೆ ಕೂಡ ಇವತ್ತ ನಿಮ್ಮ ಸಮ್ಮುಖದಲ್ಲೇ ನಾವು ಇಲ್ಲಿ ಶಾಲೆ ಸಮ್ಮುಖದಲ್ಲೇ ಈ ಕಾರ್ಯಕ್ರಮ ಕೂಡ ನಾವು ಮಾಡ್ತಾ ಇರೋದು ಇದೇ ಉದ್ದೇಶಕ್ಕೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾನು. ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳು ನಾವು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿವಿ. ಅದಕ್ಕೋಸ್ಕರ ಇಲ್ಲಿ ಈ ಕಾರ್ಯಕ್ರಮಕ್ಕೆ ನಮಗೆಲ್ಲರೂ ಕೂಡ ಶಿಕ್ಷಕರು ಬೆಂಬಲ ನೀಡಿದ್ದಾರೆ. ಎಲ್ಲರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಾನು ಧನ್ಯವಾದ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಶಾಲೆಯ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಎರಡನೇ ಸಾಲಿನಲ್ಲಿ ಈ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ತಮ್ಮ ಸವಿ ನೆನಪನ್ನು ತಂದುಕೊಂಡು ನೆನಪಿನ ಬುತ್ತಿಯನ್ನು ಇವತ್ತು ದಿವಸ ಇವತ್ತಿಂದ ಓಪನ್ ಮಾಡಿ ತೋರಿಸಿದ್ವಿ ನಾವು ಅವರ ನೆನಪಿನ ಬುತ್ತಿಯನ್ನು. ಆ ಬುತ್ತಿಯನ್ನು ಮುಚ್ಚಿದಂತೆ ಇವತ್ತಿನ ದಿವಸ ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದ್ದಾರೆ. ಇವತ್ತು ಎಲ್ಲೆಲ್ಲೇ ಬೇರೆ ಬೇರೆ ಸ್ಥಳದಲ್ಲಿ, ಬೇರೆ ಬೇರೆ ರಂಗದಲ್ಲಿ, ಬೇರೆ ಬೇರೆ ಸ್ವಂತ ಉದ್ಯೋಗದಲ್ಲಿ ಅಥವಾ ಸರ್ಕಾರಿ ಅರೆ ಸರ್ಕಾರಿ ಉದ್ಯೋಗವನ್ನು ಮಾಡ್ತಾ ನಿಮ್ಮನ್ನು ನೋಡಿದಾಗ ನಿನಗೆ ಎರಡು ಸಾವಿರ ಒಂದು ಎರಡು ಸಾವಿರ ಎರಡನೇ ಸಾಲಿನ ಒಂದು ಸವಿ ನೆನಪುಗಳು ಇವತ್ತು ಮರುಕಳಿಸ್ತವೆ. ಇದು ಒಂಬತ್ತು ಹತ್ತನೇ ತರಗತಿಯನ್ನು ವಿದ್ಯಾಭ್ಯಾಸವನ್ನು ಗೈದು ಇವತ್ತು ನೀವು ಒಂದು ಸ್ಥಾನದಲ್ಲಿದ್ದೀರಿ. ಅದು ನಾ ಕಲಿಸಿದ್ದು ಸ್ವಲ್ಪ, ಆರು ನೀವು ಕಲ್ತಿದ್ದು ದೊಡ್ಡದು. ಅದಕ್ಕಿಂತ ಶ್ರೇಷ್ಠವಾದ ಒಂದು ಸ್ಥಾನಕ್ಕೆ ಬಂದು ಇವತ್ತು ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಾಗಿದ್ದರು. ನನಗೆ ಆತ್ಮೀಯ ಅಂತ ಮಂಜುನಾಥ್ ಮುಳುಗಂದರ್ನ ನೋಡ್ತಾ ಇದ್ದೆ. ಇವ್ರು ನೋಡ್ತೀವಿ, ಬಾಲ್ಯದಲ್ಲಿ ನೋಡಿದಾಗ ಈಟ ಇದ್ರು, ಇವತ್ತು ನೋಡ್ತೀವಿ ಅವರು ಇವತ್ತು ಸಮಾಜಮುಖಿಯಾಗಿ ಕೆಲಸಗಳ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಸಮಾಜಮುಖಿಯಾಗಿ ನಾನು ಒಂದು ಕಾಲಕ್ಕೆ ಅವ್ರನ್ನ ಬೇಡ್ಕೊಂಡೆ, ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಒಂದು ಬೋರ್ವೆಲ್ ಹಾಕ್ಸ್ಕೊಡ್ರಪ್ಪ ಅಂತ ದಯಮಾಡಿ ಅಂತ ಹೇಳಿದಾಗ ಅವರು ಒಂದೇ ಒಂದು ಮಾತಿಗೆ ಒಂದೇ ಹಾಕ್ಬೇಕಾದ್ರೆ ಸರ, ಎರಡು ಬೋರ್ವೆಲ್ ಹಾಕಿ ಹಿಂದೊಂದು ಹಾಕ್ತೀನಿ ಮುಂದೊಂದು ಹಾಕಿ ಕೊಡ್ತೀನಿ ನಿಮಗೆ ಅಂತೇಳಿ ಇಲ್ಲಿರುವಂಥ ಬೋರ್ವೆಲ್ ಸಹ ಅವ್ರನ್ನ ಅವರ ಅಮೃತ ಹಸ್ತದಿಂದ ಅದನ್ನು ನಡೆಸಿ ನೆರವೇರಿಸ್ಕೊಟ್ರು. ಇವತ್ತು ಶಾಲೆಗೆ ಹತ್ತು ಹತ್ತು ವರ್ಷಗಳಿಂದ ಅದು ಇನ್ನೂವರೆಗೂ ಅದು ರಿಪೇರಿ ಬಂದಿಲ್ಲ. ನನಗೆ ಹೆಮ್ಮೆ ಅನ್ಸತ್ತೆ. ಇನ್ನೂವರೆಗೆ ಹತ್ತು ವರ್ಷಗಟ್ಟಲೆ ಆಯಿತು, ಇನ್ನೂವರೆಗೂ ಅವರು ತಮ್ಮ ಒಂದು ನಗರಸಭಾ ಸದಸ್ಯರಾಗಿದ್ದಾಗ ಆ ಒಂದು ಕಾರ್ಯವನ್ನು ಮಾಡಿದ್ದು ಇನ್ನು ಅಜರಾಮರ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ಇನ್ನು ಎರಡನೇದಾಗಿ, ಇವು ಎಲ್ಲ ವಿದ್ಯಾರ್ಥಿಗಳು ಇವತ್ತು ಬಹುಮುಖ್ಯವಾಗಿ ಶಾಲೆಗೆ ಒಂದು ಆಸ್ತಿ ಮಾಡಿಕೊಟ್ರು. ಯಾವುದಂದರೆ ಇಲ್ಲಿ ಸುಂದರವಂಥ ಗಾರ್ಡನ್. ನಾನು ನೆನೆಸಿದ್ದಿಲ್ಲ, ನಾನು ಏನೋ ಕಟ್ಟಿ ಒಂದು ತಂತಿ ಮೇಲೆ ಹಾಕಾರಪ್ಪ ಅಂತ ಅಂತ ನೆನೆಸಿ ನೋಡ್ತಾ ಇದ್ದೆ. ಇವತ್ತು ನೀನು ರಾತ್ರಿನಲ್ಲಿ ನಾವು ವಾಕಿಂಗ್ ಬಂದಾಗ ಒಂದು ಕಾರ್ಯವನ್ನು ಮಾ ರಾತ್ರಿ ಒಂದು ಲೈಟ್ ಹಾಕ್ಕೊಂಡು ಆ ಒಂದು ಕಾರ್ಯವನ್ನು ಎಲ್ಲ ವಿದ್ಯಾರ್ಥಿಗಳು ಸಂಘಟನೆ ಮಾಡಿಕೊಂಡು ಈ ಒಂದು ಅಚ್ಚುಕಟ್ಟಾಗಿ ಇದನ್ನು ಮಾಡಿ ತೋರಿಸಿದ್ದಾರೆ. ಇವತ್ತು ನೋಡ್ತೀವಿ, ಹೋಗುವಂಥ ಬರುವಂಥ ಜನರು ಇವರಿಗೆ ಇವರ ವಿದ್ಯಾರ್ಥಿಗಳ ಮಾದರಿ ಆಯಿತು. ನನಗನ್ಸೋ ಮಟ್ಟಿಗೆ ಮಾದರಿ. ಯಾಕೆ ನೋಡ್ತೀವಿ ಹೇಗೆ ಹೆಂಗಿತ್ತು ಒಂದು ಗಾರ್ಡನ್ ಹೆಂಗಿತ್ತು, ಯಾವ ರೀತಿ ಆಯ್ತು. ಇನ್ನೊಂದು ಕಳಕಳಿ ವಿದ್ಯಾರ್ಥಿ ವಿನಂತಿ ಅಂದರೆ ಈಗಿರಿಂದ ಪ್ರಸ್ತುತ ಶಿಕ್ಷಕರ ವಿನಂತಿ, ಅದನ್ನು ಕಾಯ್ಕೊಂಡು ದಯಮಾಡಿ ಅವ್ರು ಮಾಡಿಕೊಟ್ಟಿದ್ದನ್ನು ಇವತ್ತು ಅದನ್ನು ಮರೆತು ನಾಳೆ ದಿವಸ ಅಲ್ಲೇ ಇರಬಿಡಪ್ಪ ಅನ್ನೋ ಬೇಡ. ಇದು ಮಾಡಿದ್ದು ಇನ್ನು ಹತ್ತಾರು ವರ್ಷ ಬಾಳಿಕೆ ಬರುವಂಥ ಮಾಡಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೇನೆ.
ಗುರುವಂದನ ಕಾರ್ಯಕ್ರಮ ಇದು ನಾಲ್ಕನೆಯದು ನಮಗಾಗ್ತಾ ಇರುವುದು. ಮಾಡುವವರು ಮಾಡಿಸ್ಕೊಳ್ಳುವವರು ಇಬ್ಬರೇ ಇರ್ತಿದ್ವಿ ನಾವು. ಗುರುವಂದನ ಕಾರ್ಯಕ್ರಮ ಮಾಡುವವರು ಮತ್ತು ಗುರುವಂದನೆಯನ್ನು ಸ್ವೀಕರಿಸುವವರು ಮಾತ್ರ ಸೇರಿದ್ವಿ. ಆದರೆ ಈ ಒಂದು ಕಾರ್ಯಕ್ರಮ ವಿಶೇಷವಾಗಿದೆ. ಯಾಕಂತಂದರೆ ಇದನ್ನು ನೋಡಿ ಪ್ರೇಕ್ಷಕರಾಗಿ ನೋಡಬೇಕಲ್ಲ, ಕೆಲವರು ಯಾರಾದರೂ ಬೇಕಲ್ಲ. ಅದು ಈ ವರ್ಷದ ಇಲ್ಲಿ ಸೇರಿ ಬಂದಿರುವಂಥ ಎರಡು ಸಾವಿರದ ಇಪ್ಪತ್ತೈದು ವರ್ಷದಲ್ಲಿ ಏಯ್ತ್, ನೈನ್ತ್ ಹಾಗೂ ಟೆಂತ್ ಮಕ್ಕಳನ್ನು ಜೋಡಿಸಿಕೊಂಡು ಅವರನ್ನು ಇಲ್ಲಿ ಆಡಿಯನ್ಸ್ ಆಗಿ ಮಾಡಿ ಈ ಕಾರ್ಯಕ್ರಮವನ್ನು ನೀವು ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇವರೆಲ್ಲರ ಪರವಾಗಿ ನಾನು ನಿಮ್ಗೆ ವಂದನೆ ಹೇಳ್ತೇನೆ. ಯಾಕಂತಂದರೆ ನಮ್ಮ ನಿಮ್ಮ ಮಧ್ಯದಲ್ಲಿ ಮಾತ್ರ ಈ ಕಾರ್ಯಕ್ರಮ ಉಳಿಯದೆ, ಈ ಕಾರ್ಯಕ್ರಮ ಮುಂದೆ ಸಮಾಜಕ್ಕೆ ಹೋಗುತ್ತೆ, ಕುಟುಂಬಗಳಿಗೆ ಹೋಗುತ್ತೆ, ತಮ್ಮ ತಂದೆ ತಾಯಿಗಳಿಗೆ ತೊಗೊಂಡು ಹೋಗ್ತಾರೆ ಅವರು. ಇವತ್ತಿನ ಒಂದು ದಿನವನ್ನು ನೀವೆಲ್ಲರೂ ಹಂಚ್ಕೊಳ್ತೀರಲ್ಲ, ಯಾರ ಮುಂದೆ?
ಹೇಳ್ತೀರಾ? ಮನೆಗಳಿಗೆ ಹೋಗಿ ಹೋಗಿ ಹೇಳ್ತೀರಾ? ಓಕೆ. ಮತ್ತು ಈ ರೀತಿಯಾಗಿ ನೀವು ಕೂಡ ಪ್ಲ್ಯಾನ್ ಮಾಡ್ತೀರಾ ನಿಮ್ಮ ಜೀವನದಲ್ಲಿ? ಪ್ರಾಮಿಸ್? ಕಲಿತೀರಾ ಚೆನ್ನಾಗಿ? ಅವರಂಗೆ ದೊಡ್ಡ ಉದ್ಯೋಗಕ್ಕೆ ಬರ್ತೀರಾ? Very good. So ಇದು ಒಂದು ಮಾದರಿಯಾದಂಥ ಒಂದು ಕಾರ್ಯಕ್ರಮವಾಗಿದೆ. ತಾವೆಲ್ಲರೂ ಎಲ್ಲೆಲ್ಲೋ ಅದಿರಿ, ದೂರ ದೂರದ ದೇಶ ಸ್ಥಳಗಳಿಂದ ವಾಟ್ಸಪ್ ಮೂಲಕ, ಫೋನಿನ ಮೂಲಕ ಈ ಕಾರ್ಯಕ್ರಮವನ್ನು ಮಾಡ್ಬೇಕಂತ ಹೇಳಿ ತಾವೆಲ್ಲರೂ ಪ್ಲ್ಯಾನ್ ಮಾಡಿಕೊಂಡು ಕಳೆದ ಒಂದು ಒಂದೂವರೆ ತಿಂಗಳ ಅಥವಾ ಮೂರು ತಿಂಗಳಂತ ಹೇಳ್ಬೋದು. ಯಾಕಂದರೆ ಭಾಳ ಜನ ಶ್ರಮಿಸಿದ್ದೀರಿ ಇದಕ್ಕಾಗಿ. ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂದಾಗ ನಮ್ಮ ಹತ್ರ ಬಂದಾಗ ನಾವು ತಮಗೆ ಒಂದೇ ಒಂದು ಕೋರಿಕೆಯನ್ನು, ರಿಕ್ವೆಸ್ಟನ್ನು ಇಟ್ವಿ. ಏನಂತಂದರೆ, ನಮ್ಮ ಶಾಲೆ ಹೇಗೂ ಚೆಂದ ಆಗ್ತಾ ಇದೆ ದೇವರ ಕೃಪೆಯಿಂದ, ಮತ್ತು ನಮ್ಮ ಮುಂದಿನ ಒಂದು ಶಾಲೆಯ ಒಂದು ಹೆಸರು ಪಬ್ಲಿಕ್ ರೋಡಿಗೆ ಕಾಣ್ತಾ ಇಲ್ಲ. ಜನರು ಎಲ್ಲಿದೆ ಬಾಸೆಲ್ ಮಿಷನ್ ಅಂತ ಕೇಳುವಾಗ ನನಗೂ ಕೂಡ ಆಶ್ಚರ್ಯ ಆಗ್ತದೆ. ಅರೆ, ರೋಡಿಗೆ ಐತಿದು, ತಾರಾಲಯ ಕಾಣಕತ್ತೈತಿ, ಆದ್ರೆ ನಮ್ಮ ಶಾಲೆ ಕಾಣ, ಆ ಶಾಲೆಯ ಹೆಸರು ಮುಚ್ಚೋಗಿತ್ತು. ಆದ್ದರಿಂದ ನಮ್ಮ ನಮಗೆ ಒಂದು ಶಾಲೆಯಲ್ಲಿ, ಶಾಲೆಯ ಎದುರಿನಲ್ಲಿ ಒಂದು ಆವರಣವನ್ನು, ಒಂದು ಗಾರ್ಡನನ್ನು ಮಾಡಿಕೊಡ್ರಿ ಎಂಬುದಾಗಿ ತಮ್ಮೆಲ್ಲರೂ ರಿಕ್ವೆಸ್ಟ್ ಮಾಡಿದಾಗ ಚಾಚು ತಪ್ಪದೆ ಅದಕ್ಕೆ ತಾವೆಲ್ಲರೂ ಸಹಕರಿಸಿ ಮುಂದೆ ಬಂದು ಶ್ರಮಿಸಿ ಈ ಒಂದು ಸುಂದರವಾದ ಒಂದು ಗಾರ್ಡನನ್ನು ನೀವು ಮಾಡಿಕೊಟ್ಟಿದ್ದೀರಿ, ಶೃಂಗಾರ ಮಾಡಿದ್ದೀರಿ. ನಾವು ಇನ್ನೊಂದು ಎರಡು ವರ್ಷ ಇರ್ಬೋದು ಇಲ್ಲಿ, ಭಾಳ ಜನ ಬಿಟ್ಟು ಹೋಗ್ಯಾರ, ಅಂದರೆ ರಿಟೈರ್ ಆಗಿದ್ದಾರೆ. ನಾವು ಕೂಡ ರಿಟೈರ್ಮೆಂಟ್ ಹತ್ತಿರದಲ್ಲಿದ್ದೇವೆ. ಅಷ್ಟ ಅಷ್ಟರಲ್ಲಿ ನಮಗೆ ಈ ಸನ್ಮಾನ ಕಾರ್ಯಕ್ರಮ ನಡೆದೈತಿ. ಅದಾದ ಮೇಲೆ ಕೂಡ ಮುಂದಿರುವಂಥ ಶಿಕ್ಷಕರು ಕೂಡ ಇದನ್ನು ಉಳಿಸಿಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಂತ ನಾನು ಅವರಿಗೂ ಕೂಡ ರಿಕ್ವೆಸ್ಟ್ ಮಾಡ್ತೀನಿ. ತಾವೆಲ್ಲರೂ ಇದಕ್ಕಾಗಿ ಶ್ರಮಿಸಿದ್ದೀರಿ, ಇಲ್ಲಿ ಬಂದಿದ್ದೀರಿ, ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ನಮಗೆ ಸನ್ಮಾನ ಮಾಡ್ತಾ ಇದ್ದೀರಿ. ಎಲ್ಲರ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಇದು ಒಂದು ನನಗೆ ಏನಂದರೆ ಜೀವನದಲ್ಲಿ ಸಿಕ್ಕಂಥ ಒಂದು ಕ್ರೌನ್ ಅಂತ ಹೇಳ್ಬೋದು. ಕ್ರೌನ್, ಕಿರೀಟ. ಏನಂತಂದರೆ ಮಕ್ಕಳಿಂದ ನಮಗೆ ಪದೇ ಪದೇ ಸನ್ಮಾನ ಆಗ್ತಾ ಇರೋದು ಇದು ಸಾಮಾನ್ಯ ವಿಷಯ ಅಲ್ಲ. ನಾವು ಜೀವನದಲ್ಲಿ ಏನು ಮಾಡಿದ್ದೇವಪ್ಪ ಅನ್ ಇಂಥ ಒಂದು ಸನ್ಮಾನಕ್ಕೆ ನಮ್ಮನ್ನು ಯೋಗ್ಯರನ್ನಾಗಿ ಮಾಡಿದೆಯಲ್ಲ ಅಂತ ನಾನು ದೇವ್ರಿಗೂ ಕೂಡ ಪ್ರಾರ್ಥಿಸ್ತೇನೆ. ಮತ್ತು ನಿಮ್ಮೆಲ್ಲರ ಒಂದು ಆರೋಗ್ಯಕ್ಕಾಗಿ, ನಿಮ್ಮೆಲ್ಲರ ಕುಟುಂಬ ಜೀವನ, ನಿಮ್ಮೆಲ್ಲರ ಅಭಿವೃದ್ಧಿಗಾಗಿ ನಾನು ದಿನನಿತ್ಯ ಪ್ರಾರ್ಥಿಸುವಳಾಗಿದೆ. ಧನ್ಯವಾದಗಳು.
ನೋಡಿದಾಗ ಭಾಳ ಖುಷಿ ಅನಿಸ್ತೈತಿ. ನಮ್ಮ ಪುಟ್ಟ ಪುಟ್ಟ ಮಕ್ಕಳು ಇಷ್ಟು ದೊಡ್ಡವರಾದ್ರ ಇಷ್ಟು ಬೇಗ ಅಂತ ಅನಿಸ್ತೈತಿ. ನಾವು ಕೂಡ ಈಗ ಸುಮಾರು ಇಪ್ಪತ್ತೇಳು ವರ್ಷಗಳ ಸೇವೆನ ಇಲ್ಲಿ ಸಲ್ಲಿಸ್ತಾ ಇದ್ವಿ. ಇದು ಇಪ್ಪತ್ತೇಳನೇ ವರ್ಷ ನಾವು ಸೇವೆ ಸಲ್ಲಿಸೋದು. ಇಷ್ಟು ಬೇಗ ಈ ದಿನಗಳು ಮುಗಿದು ಹೋದ್ವಾ ಅಂತ ಒಂದು ಪ್ರಶ್ನೆ ಒಂದು ಬರ್ತೈತಿ. ಈಗ ನಾವು ಕಲಿಸ್ತಾ ಕಲಿಸ್ತಾ ಆ ದಿನಗಳು ಹೋಗಿದ್ದೇ ನಮ್ಗೆ ಗೊತ್ತಾಗಿಲ್ಲ ನಿಜವಾಗ್ಲೂ. ಇನ್ನು ಹೇಳ್ಬೇಕಂದ್ರೆ ಈಗ ನೀವು ಮಾಡಿದಂಥ ಸೇವೆ, ಈ ಗಾರ್ಡನ್ನ ಕಟ್ಟಲಿಕ್ಕೆ ನೀವು ಪಟ್ಟಂಥ ಶ್ರಮ ಏನೈತಲ್ಲ, ಅದು ಮರೆಯಲಾರದಂಥ ಒಂದು ಶ್ರಮ. ನೀವು ಅನೇಕ ಉದ್ಯೋಗದಲ್ಲಿದ್ದೀರಿ, ದೊಡ್ಡ ಸ್ಥಾನಗಳಲ್ಲಿದ್ದೀರಿ, ನಿಮಗಿರುವಂಥ ಆರ್ಥಿಕ ಪರಿಸ್ಥಿತಿಯನ್ನು ಕೂಡ ನೀವು ಹಣವನ್ನು ಸಂಗ್ರಹಿಸಿ ಇಷ್ಟು ದೊಡ್ಡ ಪ್ರಮಾಣದ ವೆಚ್ಚದಲ್ಲಿರುವಂಥ ಒಂದು ಗಾರ್ಡನನ್ನು ನೀವು ನಿರ್ಮಾಣ ಮಾಡಿರಿ. ಅದಕ್ಕೆ ನಮ್ಮ ಶಾಲೆಯ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ, ನಮ್ಮ ಶಾಲೆಯ ಮುದ್ದು ಮಕ್ಕಳ ಪರವಾಗಿ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸೋಳಾಗಿದ್ದೆ. ಸೊ I promise you, ನಾನು ಇನ್ನೂ ಕೇವಲ ಮೂರು ವರ್ಷ ಮಾತ್ರ ಈ ಶಾಲೆಯಲ್ಲಿ ಇದ್ದು ನಿವೃತ್ತಿಯನ್ನು ಹೊಂದ್ತೇನೆ. ಅದರೊಳಗಾಗಿ ಒಂದು ಸುಂದರವಾದ ಗಾರ್ಡನನ್ನು ನಾವು ಮಾಡಲಿಕ್ಕೆ ಎಲ್ಲ ಶಿಕ್ಷಕರು ಪ್ರಯತ್ನ ಮಾಡ್ತೀವಿ. ಅದು ಸುಂದರವಾಗಿ ಕಂಗೊಳಿಸ್ಬೇಕು ನಮ್ಮ ಶಾಲೆಯನ್ನು. ಅದು ಇನ್ನೂ ಹೆಚ್ಚು ರೋಡಿಗಿರುವಂಥ ಶಾಲೆ ಇಷ್ಟು ಸುಂದರವಾಗಿ ಕಾಣಿಸುತ್ತಲ್ಲ ಅಂತ ಎಲ್ಲರೂ ನೋಡಬೇಕು. ಮತ್ತು ಅದನ್ನು ನಾವು ಕೂಡ ಈ ಬೋರ್ಡನ್ನು ಕೂಡ ಮಕ್ಕಳಿಗೆ ಹಾಕಂತ ಹೇಳಿದ್ವಿ, ನಾವೇ ಹೇಳಿದ್ವಿ. ಅಂದ್ರೆ ಇದು ಬೇರೆ ಮಕ್ಕಳಿಗೆ ಕೂಡ ಏನಾಗ್ತೈತಿ, ಉತ್ತೇಜನ ಕೊಡ್ತೈತಿ. ಅವ್ರಿಗೆ ಕೂಡ ನಾವು ಕೂಡ ಶಾಲೆಯಲ್ಲಿ ಕಲ್ತಂಥ ಮಕ್ಕಳು ನಮ್ಮ ಶಿಕ್ಷಕರನ್ನ ಗೌರವಿಸ್ಬೇಕು. ಅವರು ಮಾಡಿದಂಥ ಸೇವೆ, ನಾವು ಅಲ್ಪ ಸೇವೆ ಮಾಡಿದ್ವಿ, ನಾವು ನಾವೆಲ್ಲ ಪಗಾರ ತೊಗೊಂಡಿವ್ರಿ, ನಾವೇನು ಫ್ರೀಯಾಗಿ ಮಾಡಿಲ್ಲ. ನಾವು ಪಗಾರ ತೊಗೊಂಡು ನಮಗಿರುವಂಥ ಕೆಲಸವನ್ನು ನಿಷ್ಠೆಯಿಂದ ಎಲ್ಲ ಶಿಕ್ಷಕರು ಮಾಡ್ಯಾರ. ನಿಜವಾಗ್ಲೂ ಅವ್ರಿಗೊಂದು ಜೋರದ ಚಪ್ಪಾಳೆಯನ್ನು ಕೊಡ್ರಿ. ಮತ್ತು ಇನ್ನೊಂದು ಕೂಡ ಅವ್ರು ಒಂದು ಕಲಿಬೇಕೇನಂದ್ರೆ ಶಿಕ್ಷಕರನ್ನ ಗೌರವಿಸೋದಂತ ಕಲಿಬೇಕು. ಈಗೆಲ್ಲ ನೀವು ನೋಡಿದ್ರಿ, ಈ ಇಪ್ಪತ್ತೈದು ವರ್ಷಗಳ ಹಿಂದೆ ಮಕ್ಕಳು ಅವರೇನೋ ನೆನಪು ಹಾರಿಲ್ಲ, ಎಲ್ಲ ನೆನಪಿಟ್ಕೊಂಡಾರ. ನಾವು ಬೈದಿದ್ದು ನೆನ್ಪಿಟ್ಕೊಂಡಾರ, ದಂಡಿಸಿದ್ ನೆನ್ಪಿಟ್ಕೊಂಡಾರ, ನಾವು ಕಲ್ಸಿದ್ ನೆನ್ಪಿಟ್ಕೊಂಡಾರ. ಈಗ ಕ್ಲಾಸ್ನಲ್ಲಿ ನಾವು ಅವ್ರಿಗೆ ಕೆಲವು ಸೂತ್ರಗಳನ್ನ ಕೇಳಿದೆ, ಇದನ್ನು ಕೇಳಿದಾಗ ಭಾಳ ಖುಷಿ ಖುಷಿಯಾಗಿ ಅವರು ನಮಗೆ ಮಕ್ಕಳ ಹಾಗೆ, ಮೊದಲು ಹೆಂಗಿದ್ರಲ್ರಿ ಹಂಗ ಮಕ್ಕಳ ಹಾಗೆ ನಮ್ಮ ಜೊತೆ ಅತಿ ಪ್ರೀತಿಯಿಂದ ಗೌರವಪೂರ್ವಕವಾಗಿ ನಮ್ಮನ್ನು ಸ್ವೀಕರಿಸಿದ್ರು. ಅದಕ್ಕಾಗಿ ನಾನು ಮತ್ತೊಮ್ಮೆ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ. ಮಕ್ಕಳೇ, ನಮ್ಮ ಏ ಶಾಲೆಯ ಏಯ್ತ್, ನೈನ್ತ್ ಮತ್ತು ಟೆಂತ್ ವಿದ್ಯಾರ್ಥಿಗಳು ಮತ್ತು ನಮ್ಮೆಲ್ಲ ಶಿಕ್ಷಕರು ಈಗ ನಮಗೆ ನಿರ್ಮಾಣ ಕೊಟ್ಟ ಮಾಡಿಕೊಟ್ಟಂಥ ಒಂದು ಸುಂದರವಾದ ಫೆನ್ಸಿಗಾಗಿ ಅವರು ಕೊಟ್ಟಂಥ ಗೌರವ ಪ್ರೀತಿಗಾಗಿ ಒಂದು ಸಾರಿ ಜೋರಾದ ಚಪ್ಪಾಳೆಯನ್ನ ಸಲ್ಲಿಸೋದ್ರ ಮೂಲಕ ಅವರನ್ನು ಗೌರವಿಸಬೇಕಾಗಿ ನಾನು ಕೇಳ್ಕೊಳ್ತೇನೆ. Thank you children. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ, ನಿಮ್ಮ ಮಕ್ಕಳಿಗೆ ಒಳ್ಳೆ ಒಂದು ಆರೋಗ್ಯವನ್ನು ದೇವರು ದಯಪಾಲಿಸಲಿ, ಅವರು ಉತ್ತಮ ಉತ್ತಮವಾದ ಸ್ಥಾನವನ್ನು ಅವರು ಅಲಂಕರಿಸಲಿ, ನಿಮಗಿಂತ ಹೆಚ್ಚು ಉನ್ನತದಲ್ಲಿ ಅವರು ಬಲಗೊಳ್ಳಿ, ದೇವರು ನಿಮ್ಮನ್ನು ಹೆಚ್ಚೆಚ್ಚಾಗಿ ಆಶೀರ್ವದಿಸಲಿ ಅಂತ ಹೇಳ್ತಾ ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟಂಥ ಈ ಮುದ್ದು ಮಕ್ಕಳಿಗೆ ವಂದನೆಯನ್ನು ಸಲ್ಲಿಸ್ತೇನೆ. Thank you.
ನೀವು ಮಾಡಿರುವಂಥ ನಿಮ್ಮ ಆ್ಯಕ್ಷನ್ಸ್ಗಳು, ನಿಮ್ಮ ಕ್ರಿಯೆಗಳು, they speak a lot more. There is no word wherein I can express my gratitude. I can only say a big thank you.
But believe me students, this is not sufficient. ನಾನು ಎವ್ರಿ ಡೇ ಇಲ್ಲಿ ಒಳಗೆ ಎಂಟರ್ ಆಗಿ ಬರುವಾಗ ಅಲ್ಲಿಂದ ಹಿಡಿದು ನನ್ನ ಆಫೀಸ್ ರೂಮಿಗೆ ಹೋಗುವವರೆಗೂ ನನ್ನ ಕಣ್ಣು ತುಂಬ ನೋಡಿಕೊಂಡು ಬರುವಂಥ ಒಂದು ಉತ್ತಮವಾದಂಥ ಈ ಒಂದು ಗಾರ್ಡನನ್ನು, ಫೆನ್ಸಿಂಗನ್ನು ನೀವು ಮಾಡಿಕೊಟ್ಟಿದ್ದೀರಿ. ಸಂತೋಷ್ ಸರ್ ಹೇಳಿದರು, ಒಂದು ಟೈಮ್ನಲ್ಲಿ ಬೋರ್ ಬೇಕಾಗಿತ್ತಂತೆ ಈ ಸ್ಕೂಲಿಗೆ. ಬರೀ ಅವ್ರು ಹೇಳುವಾಗ ನಾವು ಮಾಡಿಸಿಕೊಡ್ತೀವಿ ಅಂತಂದು ಹೇಳಿ ಇದೇ ಬ್ಯಾಚಿನ ವಿದ್ಯಾರ್ಥಿಯವರಾಗಿರುವಂಥ ಮಂಜುನಾಥ್ ಅವರು ಮಾಡಿಸಿ ಕೊಟ್ರಂತೆ. ಇವತ್ತಿನವರೆಗೂ ಆ ನೀರಿನ ಮತ್ತು ಆ ಮೋಟರಿನ ಒಂದು ಉಪಯೋಗವನ್ನು ನಾವು ಪಡೆದುಕೊಳ್ಳುತ್ತಾ ಇದ್ದೇವೆ. ಈಗ ನೀವೇನಿದು ಫೆನ್ಸಿಂಗನ್ನು ಮಾಡಿಕೊಟ್ಟಿದ್ದೀರಿ, ಇದರಿಂದಲೂ ಬಹಳಷ್ಟು ನಮಗೆ ಉಪಯೋಗ ಐತಿ. ಆ್ಯಕ್ಚುಲಿ ಡಿಪಾರ್ಟ್ಮೆಂಟ್ನವ್ರು ಹೇಳ್ತಾರೆ ಸ್ಕೂಲ್ ಗಾರ್ಡನ್ ಅಂತ ಮಾಡಬೇಕು ಅಂತಂದು. ನಮ್ಗೆ ಆಸೆ ಇತ್ತು ಸ್ಕೂಲ್ ಗಾರ್ಡನನ್ನು ಮಾಡಬೇಕಂತಂದು, ಆದರೆ ಎಲ್ಲೂ ಸ್ಥಳ ಇರಲಿಲ್ಲ ಒಂದನೇದು. ಎರಡನೇದು, ಇಲ್ಲಿ ಮುಂದೆ ಇಷ್ಟು ದೊಡ್ಡದಾಗಿರುವಂಥ ಜಾಗ ಇದ್ದರು ಇಲ್ಲಿ ನಾವು ಜೂನ್ ಫಿಫ್ತ್ಗೆ ಎನ್ವೈರ್ಮೆಂಟ್ ಡೇ ಅಂತಂದು ಮಾಡ್ತೀವಿ. ಅವತ್ತಿನ ದಿವಸ ಕಡ್ಡಾಯವಾಗಿ ನಾವು ಟೀಚರ್ಸು ಮಕ್ಕಳನ್ನು ಕರ್ಕೊಂಡು, ಈ ವರ್ಷ ವಿಶೇಷವಾಗಿ ಪೇರೆಂಟ್ಸನ್ನು ಕರ್ಕೊಂಡು ನಾವು ಗಿಡಗಳನ್ನು ನೆಡುವಂಥ ಕಾರ್ಯಕ್ರಮವನ್ನು ಮಾಡಿದ್ವಿ. ಆದರೆ ವೆರಿ ಸ್ಯಾಡ್ ಟು ಸೇ, ನಾವು ನೆಟ್ಟಿರುವಂಥ ಆ ಸಸಿಗಳು ಇವತ್ತು ಎಷ್ಟೊಕ್ಕೊಂಡು ಇಲ್ಲವೇ ಇಲ್ಲ ಅಲ್ಲಿ. ನಾವು ನಮ್ಮನ್ನೆಲ್ಲ ನೀವು ಒಳಗೆ ಕರ್ಕೊಂಡು ಹೋಗಿ ಎಷ್ಟು ಗೌರವದಿಂದ ಅದನ್ನೆಲ್ಲ ನೋಡುವ ಹಾಗೆ ಮಾಡಿದ್ರಿ. But those plants are not there. ಆದ್ರೆ ಇನ್ನು ಮುಂದೆ ಹಿಂಗೆ ಆಗೋದಿಲ್ಲ. ನಾವು ನೆಡುವಂಥ ಪ್ಲ್ಯಾಂಟ್ಸ್ಗಳು ಖಂಡಿತವಾಗಿ ಅಲ್ಲಿರ್ತಾವು, ಅವು ಬೆಳಿತಾವು, ಗಿಡಗಳಾಗ್ತಾವು. ಈ ಒಂದು ಅವಕಾಶವನ್ನು ನೀವು ಮಾಡಿಕೊಟ್ಟಿದ್ದೀರಿ. ನಿಮಗೆ ಇಷ್ಟು ಒಳ್ಳೆ ಮನಸ್ಸನ್ನು ದೇವರು ಕೊಟ್ಟಿದ್ದಕ್ಕಾಗಿ ಮೊದಲು ನಾನು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ, ನಿಮ್ಮನ್ನಷ್ಟೇ ಅಲ್ಲ ನಿಮ್ಮ ಕುಟುಂಬವನ್ನು, ನಿಮ್ಮ ಮಕ್ಕಳನ್ನು ಆಶೀರ್ವದಿಸಲಿ. ನೀವೀಗಾಗಲೇ ದೊಡ್ಡ ದೊಡ್ಡದಾಗಿರುವಂಥ ಹುದ್ದೆಗಳಲ್ಲಿ ಆಗಿ ಇದ್ದೀರಿ. ಟೀಚರ್ಸ್ ನೀವು ಬಂದು ಅವರನ್ನು ಭೇಟಿಯಾಗುವಾಗ I could see the joy, the happiness, specially on the faces of Roslin teacher and Anita teacher. My joy knew no bounds. ನನಗೆ ಅನ್ನಿಸ್ತು ನಾನೇ ನಿಮಗೆ ಕಲಿಸಿನೇನೋ ಅಂತಂದು. Though I have not taught you, but I felt so happy. ಇಂಥ ಶಿಕ್ಷಕರ ಕೈ ಅಲ್ಲಿ ನೀವು ಕಲಿತು ಇವತ್ತು ಇಷ್ಟು ಒಳ್ಳೆಯ ಹುದ್ದೆಗಳಿದ್ದು ನೀವು ನಿಮ್ಮ ಶಾಲೆಯ ಬಗ್ಗೆ ಇರುವಂಥ ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿದ್ದೀರಿ, ನಿಮ್ಮ ಟೀಚರ್ಸಿಗಿರುವಂಥ ನಿಮ್ಮ ಗೌರವವನ್ನು ವ್ಯಕ್ತಪಡಿಸಿದ್ದೀರಿ. This should be an example to my children, the present generation of two thousand five and six. ಮಕ್ಕಳೇ, ಇದನ್ನು ಅರ್ಥ ಮಾಡಿಕೊಳ್ಳ್ರಿ. ಅಲ್ಲಿ ಕೂತ್ಕೊಂಡು ನೀವು ನಗಾಡ್ತಾ ಇದ್ರಿ, ಏನೇನೋ ಗೇಲಿ ಮಾಡ್ತಾ ಇದ್ರಿ, ಇದನ್ನೆಲ್ಲ ಬಿಟ್ಟು ಬಿಡ್ರಿ. ಈ ರೀತಿ ಆಗ್ಬೇಕಂತಂದ್ರೆ ಈಗಲಿಂದನ ನೀವು ನಿಮ್ಮ ಲೈಫ್ನಲ್ಲಿ ಸೀರಿಯಸ್ನೆಸ್ಸನ್ನು ತೆಗೆದುಕೊಳ್ಬೇಕು. ಸ್ಪೆಷಲಿ ಟೆಂತ್ ಸ್ಟ್ಯಾಂಡರ್ಡ್ನವರು ಒಬ್ಬರೂ ಫೇಲ್ ಆಗದೆ ಎಲ್ಲರೂ ಪಾಸ್ ಆಗ್ಬೇಕಂತಂದು ನಾ ಪದೇ ಪದೇ ಹೇಳುವಂಥ ಮಾತನ್ನು ಮನದಟ್ಟ ಮಾಡಿಕೊಳ್ಳ್ರಿ. ಇಲ್ಲೇ ಒಬ್ಬರು ನಮ್ಮ ಈ ಸ್ಕೂಲಿನ ಸ್ಟೂಡೆಂಟ್ ಅದಾರ, I don't remember your name sir, Nagaraj ಇಲ್ಲಿ ಅನ್ನೋರು ದಯಮಾಡಿ ಇಲ್ಲಿ ಮುಂದೆ ಬರಬೇಕಾಗಿ ಕೇಳ್ಕೊಳ್ತೀನಿ.
ನೋಡ್ರಿ, ಇಷ್ಟೊಂದು ಪರ್ಸೆಂಟೇಜ್ ಅವಾಗಿನ ಕಾಲದಲ್ಲಿ twenty five years back eighty nine percent ಮಾಡೋದಂದ್ರೆ it was not a joke. ನಿಜವಾಗಿಯೂ ಅವರು ಶ್ರಮಪಟ್ಟು, ಮತ್ತು ಪದೇ ಪದೇ ಅವ್ರು ಹೇಳ್ತಾ ಇದ್ರು ಅವ್ರು ಭಾಳಷ್ಟು ಬಡತನದಿಂದ ಮುಂದೆ ಬಂದಾರ ಅಂತಂದು. ಮಕ್ಕಳೇ, this is an living and the standing example which is there in front of you. ದಯಮಾಡಿ ಇವರನ್ನು ನೋಡ್ರಿ, ಇವರ ಹಾಗೆ ನಾನು ಆಗ್ಬೇಕಂತಂದು ಇಲ್ಲಿ ಕೂತ್ಕೊಂಡವ್ರು ಪ್ರತಿಯೊಬ್ಬರೂ ನಮ್ಮ ಶಾಲೆಯ ಮಕ್ಕಳು ನಿಮ್ಮ ಮನದಲ್ಲಿ ನಿಮ್ಮ ಹೃದಯದಲ್ಲಿ ಮಾಡ್ಕೊಳ್ಬೇಕಂತಂದು ನನ್ನ ಕಳಕಳಿಯ ವಿನಂತಿ. God bless you. ಮಿಲಿಟರಿಯಲ್ಲಿ ಕೆಲಸ ಮಾಡುತ್ತಾ ಇದ್ದಾರೆ. ಎಷ್ಟೋ ವರ್ಷ ಅವರು ಮಿಲಿಟರಿಯಲ್ಲಿ ಕೆಲಸವನ್ನ ಮಾಡಿ ದೇಶವನ್ನ ಕಾದು ಇವತ್ತು ನಮ್ಮ ಶಾಲೆಗೆ ಬಂದು ತಮ್ಮ ಬ್ಯಾಚ್ಮೇಟ್ಸ್ ಒಡನೆ ಸೇರಿ ಟೀಚರ್ಸ್ಗೆ ಇಷ್ಟೊಂದು ಗೌರವವನ್ನು ಕೊಡೋದು ಮಾತ್ರವಲ್ಲ, ಶಾಲೆಗಾಗಿ ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. Thank you so much sir. God bless you sir. ಮಕ್ಕಳೇ, ಇವರೆಲ್ಲ ನಿಮಗೆ ಲಿವಿಂಗ್ ಎಕ್ಸಾಂಪಲ್ಸ್ ನೋಡ್ರಿ. ಎಲ್ಲೋ ಗಾಡ್ ಬ್ಲೆಸ್ you. ಇವರು ಇಸ್ರೋದಲ್ಲಿ ಒಬ್ಬ ಟೆಕ್ನಿಕಲ್ ಫೀಲ್ಡ್ನಲ್ಲಿ ಕೆಲಸವನ್ನ ಮಾಡ್ತಾರೆ. ಇಸ್ರೋ ಅಂದ್ರೆ ಏನ್ ಗೊತ್ತಿತ್ತಲ್ಲ ಮಕ್ಕಳೇ? ನಮ್ಮ ಬಡ್ಡಿಂಗ್ ಸೈಂಟಿಸ್ಟ್ಗಳು ಅದಾರ ಇಲ್ಲಿ ಕೆಲವರೆಲ್ಲ, ಕೆಲವೊಂದು ಮಾಡೆಲ್ಸ್ಗಳನ್ನೆಲ್ಲ ಮಾಡ್ಯಾರ. ಅವರಿಗೆಲ್ಲ he should be a role model.
ಪಠ್ಯಪುಸ್ತಕ ಅವನ ಗುರು ಎಂದು ಯಾವಾಗಲೂ ಭಾವಿಸುತ್ತೇನೆ. ಇಂಥ ಗುರುಗಳ ಜೋರಾದ ಚಪ್ಪಾಳೆಯೊಂದಿಗೆ ಆ ಗಾರ್ಡನ್ನಲ್ಲಿ ಒಂದು ಸಸಿ ನೆಡಬೇಕಂತ ಕೂಡ ಹಾಗೂ ಶಿಕ್ಷಕರಿಗೆ ಇದೊಂದು ನಮ್ಮ ಕಲ್ಕೋಟಿ ಗುರುಗಳಿಗೆ ಸನ್ಮಾನ. ಶಿಕ್ಷಣ ಎಂಬುದು ಹುಲಿ ಹಾಲು ಇದ್ದಂತೆ, ಹುಲಿ ಹಾಲು ಕುಡಿದವರು ಗರ್ಜನೆ ಮಾಡಲೇಬೇಕಂತೆ. ಮತ್ತೆ ನಾಗರಾಜ್ ಅವರಿಗೆ ಧನ್ಯವಾದಗಳು. ಬದಿ ತಪ್ಪಿದ ಹಾಗೆ ಸಂಜೆಯ ತಂಗಂತ ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಕೂಡ ಕೆಲಸ, ಅವರಿಗೆ ಸನ್ಮಾನ ಸ್ವೀಕಾರ ಮಾಡಬೇಕಂತ ಕೇಳ್ಕೊತೀನಿ. ಈ ಸನ್ಮಾನ ಅವರು ಆಗಿರ್ಬೋದು, ಅಜರ್ ಆಗಿರ್ಬೋದು, ಎಲೀಸಿ ಅವರಾಗಿರ್ಬೋದು, ಸನ್ಮಾನ ಮಾಡುತ್ತಿರುವಂತ ಗಾಯತ್ರಿ ಕಾಮಾರ್ತಿ ಆಗಿರ್ಬೋದು.